ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾಧಿಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರೂ ಸಹ ಬರುತ್ತಿರುವಂತಹ ಏಪ್ರಿಲ್ ಮಾಸದಲ್ಲಿ ದಿನಾಂಕ ಒಂಬತ್ತರಂದು ಜರುಗಲಿರುವಂತಹ ವಿಶೇಷವಾಗಿ ಸಡಗರದಿಂದ ಆಚರಿಸುವಂತಹ ಹಾಗೆ ನಮ್ಮ ಒಂದು ಸಂವತ್ಸರ ಒಂದು ಆ ಕಾಲಕ್ಕೆ ತಕ್ಕ ಹಾಗೆ ಬದಲಾಗುವ ಹಾಗೆ ನಮ್ಮ ಈ ಒಂದು ಸಂವತ್ಸರ, ನಮ್ಮ ಒಂದು ಯುಗಾದಿ ಪಂಚಾಂಗವನ್ನು ನಾವು ಯಾವ ರೀತಿಯಾಗಿದೆ ಎಂಬುದನ್ನು ನೋಡೋಣ. ಹಾಗೆ ಮೊಟ್ಟ ಮೊದಲನೇದಾಗಿ ನನ್ನ ಎಲ್ಲ ಪ್ರೀತಿಯ ಆತ್ಮೀಯ ವೀಕ್ಷಕರಿಗೂ ಯುಗಾದಿ ಹಬ್ಬದ ವಿಶೇಷವಾದಂತಹ ಶುಭಾಶಯಗಳನ್ನು ಸೂಚಿಸುತ್ತೇನೆ. ಇನ್ನು ಯುಗಾದಿ ಹಬ್ಬ ಅದರ ಬಗ್ಗೆ ನಾವು ಈ ಒಂದು ಪಂಚಾಂಗದಲ್ಲಿ ನಾವು ಒಂದು ವಿಚಾರ ನೋಡೋಣ. ಯುಗಾದಿ ಶ್ರೀ ಕ್ರೋಧಿನಾಮ ಸಂವತ್ಸರ ಏಪ್ರಿಲ್ ಒಂಬತ್ತರಂದು ಈ ಒಂದು ಮಂಗಳವಾರದ ದಿನ ಬರಲಿದೆ. ಚಾಂದ್ರಮಾನ ಮತ್ತು ಸೌರಮಾನ ಯುಗಾದಿ ಎಂಬ ಎರಡು ರೀತಿಯಲ್ಲಿ ಆ ಈ ಒಂದು ಆಚರಣೆಯನ್ನು ಆಚರಿಸ್ತಾರೆ. ಇನ್ನು ಚಂದ್ರನ ಚಲನೆಯನ್ನು ಅನುಸರಿಸುವವರು ಚಂದ್ರಮಾನ ಯುಗಾದಿ ಅಂತ ಮಾಡ್ತಾರೆ. ಹಾಗೆ ಸೂರ್ಯ ಮೇಷ ರಾಶಿಗೆ ಪ್ರವೇಶಿಸಿದಾಗ ಸೌರಮಾನ ಯುಗಾದಿ ಅಂತ ಹೇಳಿ ಆಚರಿಸ್ತಾರೆ. ಇನ್ನು ದಕ್ಷಿಣ ಭಾರತೀಯರು ಚಾಂದ್ರಮಾನ ಯುಗಾದಿಯನ್ನ ಆಚರಿಸ್ತಾರೆ ಅಂತ ಹೇಳ್ಬೋದು. ಇದು ನಮ್ಮ ಒಂದು ಹಿಂದೂ ಪಂಚಾಂಗದ ಪ್ರಕಾರ ನಾವು ಈ ಒಂದು ಹಬ್ಬವನ್ನ ಪ್ರತಿಯೊಬ್ಬರು ಸಹ ಶ್ರೀಮಂತ, ಬಡವ, ಬಲ್ಲಿದ ಪ್ರತಿಯೊಬ್ಬರು ಸಹ ಇದರಲ್ಲಿ ಭೇದ ಭಾವವಿಲ್ಲದೆ ಪ್ರತಿಯೊಬ್ಬರು ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ತಮ್ಮ ತಮ್ಮ ಮನೆಯ ಸಂಪ್ರದಾಯಗಳ ಪ್ರಕಾರ ಆ ರೀತಿಯಾಗಿ ಯಾವುದೇ ಭೇದ ಭಾವವಿಲ್ಲದೆ ಸಂತೋಷ ಸಂಭ್ರಮ ಸಡಗರದಿಂದ ಆಚರಿಸುವಂತಹ ಒಂದು ಹಬ್ಬ. ಹಾಗೆಯೇ ನಮ್ಮ ಒಂದು ಹಿಂದೂ ಧರ್ಮಗಳ ಒಂದು ಹೊಸ ವರ್ಷ ಅಂತ ಕೂಡ ನಾವು ಆಚರಣೆ ಮಾಡ್ತೇವೆ. ಹಾಗಾಗಿ ಈ ಒಂದು ಯುಗಾದಿ ಹಬ್ಬದಲ್ಲಿ ನಾವು ಎಲ್ಲರೂ ಸಹ ಅತ್ಯಂತ ಸಡಗರದಿಂದ ಸಂಭ್ರಮದಿಂದ ಆಚರಣೆ ಮಾಡುವಂತಹ ಇದು ಒಂದು ಹಬ್ಬ. ಇನ್ನು ಈ ಒಂದು ಚೈತ್ರ ಮಾಸದಿಂದ ವಸಂತ ಮಾಸಕ್ಕೆ ಬದಲಾಗುತ್ತಿರುತ್ತಿರ್ತದೆ. ಹಾಗೆ ಪ್ರಕೃತಿಯಲ್ಲಿ ನಾವು ಬದಲಾವಣೆಯನ್ನು ಕೂಡ ನಾವು ಕಾಣಬಹುದು. ಅಂದ್ರೆ ಎಲೆಗಳು ಪ್ರಕೃತಿಯಲ್ಲಿ ಗಿಡ ಮರ ಎಲ್ಲ ಇರ್ತದೆ. ಇದರಲ್ಲಿ ಈ ಒಂದು ಎಲೆ ಚಿಗುರು ಅದು ಆಗಿ ನಂತರ ಚಿಗುರುಗಳಿಂದ ತುಂಬಿದಂತಹ ಹೂವು ಅವು ಕೂಡ ಅದು ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿರ್ತದೆ, ಅಷ್ಟು ಪ್ರಕೃತಿ ಸೌಂದರ್ಯವಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಏಪ್ರಿಲ್ ಒಂಬತ್ತು ಮಂಗಳವಾರ ಈ ಒಂದು ದಿನದಂದು ನಾವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಇದರ ಒಂದು ಸಮಯವನ್ನು ನಾನು ತಿಳಿಸ್ತೇನೆ. ಇದು ಕ ಇದು ಸರಿಯಾದ ಅಂತಂದ್ರೆ ಸರಿಯಾದ ಸಮಯ ಅಂತಂದ್ರೆ ಇದು ಸೋಮವಾರ ದಿನಾಂಕ ಎಂಟರಂದು ಹನ್ನೊಂದು ಐವತ್ತರಕ್ಕೆ ಸ್ಟಾರ್ಟ್ ಆಗ್ತದೆ, ಪ್ರಾರಂಭ ಆಗ್ತದೆ. ಹಾಗೆ ಮಂಗಳವಾರ ಏಪ್ರಿಲ್ ಒಂಬತ್ತರಂದು ಎಂಟು ಮೂವತ್ತಕ್ಕೆ ಮುಕ್ತಾಯವಾಗ್ತದೆ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗಾಗಿ ಈ ಒಂದು ಹಬ್ಬವನ್ನ ಎಲ್ಲರೂ ಸಹ ಸಂಭ್ರಮ ಸಡಗರದಿಂದ ಆಚರಣೆ ಮಾಡೋಣ. ಇನ್ನು ಯುಗಾದಿ ಹಬ್ಬದ ಒಂದು ಚಿಕ್ಕದಾದಂತಹ ಒಂದು ಮಹತ್ವ ನಾನು ತಿಳಿಸ್ತೇನೆ. ಹೆಚ್ಚು ವಿವರಣೆ ನಾನು ಕೊಡೋದಿಲ್ಲ, ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಸಹ ಗೊತ್ತಿರುವಂತಹ ವಿಷಯ. ಹಾಗಾಗಿ ನಾನು ಚಿಕ್ಕದಾಗಿ ಹಾಗೂ ಚೊಕ್ಕವಾಗಿ ಅದನ್ನ ನಾನು ತಿಳಿಸ್ಕೊಡ್ತೇನೆ. ಇನ್ನು ಯುಗಾದಿ ಹಬ್ಬಕ್ಕೆ ಅತ್ಯಂತ ವಿಶೇಷವಾಗಿ ಹಾಗೂ ಹೆಚ್ಚಿನ ಮಹತ್ವವನ್ನು ಕೂಡ ಹೊಂದಿರುವಂತದ್ದು ಅಂತೇಳಿ ನಮ್ಮ ಒಂದು ಹಿಂದೂ ಪುರಾಣಗಳ ಪ್ರಕಾರ ಅದನ್ನ ನಾವು ತಿಳಿ ತಿಳಿದುಕೊಂಡಿದ್ದೇವೆ. ಹಾಗೆ ಪ್ರಪಂಚದ ಸೃಷ್ಟಿಕರ್ತ ದೇವರು ಅಂದ್ರೆ ಬ್ರಹ್ಮದೇವರು. ಈ ಒಂದು ಬ್ರಹ್ಮದೇವರು ಈ ಒಂದು ದಿನ ಈ ಒಂದು ದಿನ ವಿಶ್ವವನ್ನು ಸೃಷ್ಟಿಸಿದನೆಂದು ಅಂತ ಹೇಳಿ ಹೇಳಲಾಗುತ್ತದೆ. ಹಾಗಾಗಿ ಈ ಒಂದು ಯುಗಾದಿ ಎಂಬ ಪದವು ಎರಡು ಪದಗಳ ಸಂಗಮವಾಗಿದೆ. ಯುಗ ಎಂದರೆ ಸಂಸ್ಕೃತದಲ್ಲಿ ಯುಗ ಮತ್ತು ಆದಿ ಎಂಬ ಪದವು ಕನ್ನಡ ಮತ್ತು ಸಂಸ್ಕೃತದಲ್ಲಿ ಪ್ರಾರಂಭವಾಗಿದೆ. ಹಾಗಾಗಿ ನಮ್ಮ ಒಂದು ಹಿಂದೂ ಸನಾತನ ಪ್ರಕಾರ ನಾವು ಹೊಸ ವರ್ಷವೆಂದು ಆಚರಣೆ ಮಾಡ್ತೇವೆ. ಯುಗ ಪ್ಲಸ್ ಆದಿ, ಯುಗಾದಿ. ಇದನ್ನು ನಾವು ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರ, ಹಿಂದೂ ಪುರಾಣಗಳ ಪ್ರಕಾರ ಈ ಒಂದು ಬ್ರಹ್ಮನ ಸೃಷ್ಟಿಕರ್ತನ ಅವನಿಂದ ಕೂಡ ನಾವು ಈ ಒಂದು ವಿಚಾರ ನಮಗೆ ವಿಚಾರ ಬಂದಿದೆ. ಹಾಗಾಗಿ ಈ ರೀತಿಯಾಗಿ ನಾವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಇನ್ನು ಈ ಒಂದು ಯುಗಾದಿ ಹಬ್ಬದ ದಿನ ವಿಶೇಷವಾಗಿ ಆ ಈ ಒಂದು ಬೇವು ಬೆಲ್ಲವನ್ನು ನೈವೇದ್ಯವಾಗಿ ಇಡುತ್ತೇವೆ. ಇಲ್ಲಿ ಬೇವು ಮತ್ತು ಬೆಲ್ಲ ಯಾಕೆ ಇದನ್ನ ನಾವು ಇದು ಮಾಡ್ತಾರೆ ನಮ್ಮ ನೈವೇದ್ಯವಾಗಿ ಈ ಒಂದು ಹೊಸ ವರ್ಷದಲ್ಲಿ ಅಂತಂದ್ರೆ, ಬೇವು ಮತ್ತು ಬೆಲ್ಲ, ಇಲ್ಲಿ ಬೇವು ಕಹಿನ ಸೂಚಿಸ್ತದೆ, ಬೆಲ್ಲ ಸಿಹಿನ ಸೂಚಿಸ್ತದೆ ಅಲ್ವಾ? ಖಂಡಿತ. ಹಾಗೆ ಅದೇ ರೀತಿಯಾಗಿ ನಮ್ಮ ಒಂದು ಜೀವನದಲ್ಲೂ ಸಹ ಕೆಲವೊಂದು ಸುಖ ಹಾಗೂ ದುಃಖ, ಕಷ್ಟ ಇವೆಲ್ಲ ಈ ರೀತಿ ಒಂದೊಂದಾಗಿ ಒಂದೊಂದಾಗಿ ಬರ್ತಾ ಇರ್ತದೆ. ಅದನ್ನೆಲ್ಲವೂ ಸಹ ಮಿಕ್ಸ್ ಆಗಿರ್ತದೆ ನಮ್ಮ ಒಂದು ಜೀವನ ಅನ್ನುವಂಥದ್ದು. ಅಂತಹದ್ರಲ್ಲಿ ನಾವು ಯಾವುದಕ್ಕೂ ಯಾವುದೇ ಒಂದು ವಿಚಾರವಾಗಲಿ, ಯಾವುದೇ ಒಂದು ಕೆಲಸ ಕಾರ್ಯವಾಗಲಿ ನಮ್ಮ ಕೈಯಲ್ಲಿ ಆದಷ್ಟು ನಾವು ಪ್ರಯತ್ನ ಪಟ್ಟು ನಾವು ಮಾಡಬೇಕು. ಹಿಂದೆ ಸರಿಬಾರದು. ಕಹಿ ಅಂತ ಹೇಳಿ ನಾವು ತೆಗಿಬಾರ್ದು, ಸಿಹಿ ಅಂತೇಳಿ ಹೆಚ್ಚು ತಿನ್ನಬಾರ್ದು. ಆ ರೀತಿಯಾಗಿರ್ತದೆ. ಅದೇ ರೀತಿ ಜೀವನ ಕೂಡ ಹಾಗಿರ್ತದೆ. ಎಲ್ಲದೂ ನನಗೆ ಒಳ್ಳೇದೇ ಬೇಕಪ್ಪ, ಎಲ್ಲದೂ ನನಗೆ ಒಳ್ಳೇದಾಗಬೇಕು ಅಂತಂದ್ರೆ ಯಾವುದು ಸಾಧ್ಯ ಆಗೋದಿಲ್ಲ. ಕೆಲವೊಂದು ಕಹಿಯಾಗಿರುವಂತಹ ಕೆಲವೊಂದು ಸಮಸ್ಯೆಗಳು, ಕೆಲವೊಂದು ಕಠಿಣವಾದ ಸಮಸ್ಯೆಗಳು ಇನ್ಯಾವುದೋ ಏನೋ ಒಂದು ವಿಚಾರದಲ್ಲಿ ಬರ್ತದೆ, ಅದೆಲ್ಲವೂ ಕೂಡ ಕಹಿಯಾಗಿರ್ತದೆ. ಅದನ್ನು ಕೂಡ ನಾವು ಎದುರು ಎದುರಿಸ್ಬೇಕು. ಈ ರೀತಿಯಾಗಿರ್ತದೆ. ಹಾಗಾಗಿ ಈ ನಾವು ಬೇವು ಮತ್ತು ಬೆಲ್ಲವನ್ನ ಈ ಒಂದು ಯುಗಾದಿ ಹಬ್ಬದಲ್ಲಿ ವಿಶೇಷವಾಗಿ ನೈವೇದ್ಯವನ್ನು ಮಾಡ್ತೇವೆ. ಹಾಗೆ ಒಬ್ಬರಿಗೊಬ್ಬರು ಕೊಟ್ಟು ನಾವು ವಿನಿಮಯ ಮಾಡಿಕೊಂಡು ಯುಗಾದಿ ಹಬ್ಬದ ಶುಭಾಶಯವನ್ನು ಕೂಡ ನಾವು ಕೋರ್ತೇವೆ. ಅದೇ ರೀತಿಯಾಗಿ ಜೀವನದಲ್ಲಿಯೂ ಸಹ ಈ ಒಂದು ಪ್ರತಿಯೊಂದು ಆ ಪ್ರತಿಯೊಬ್ಬರಿಗೂ ಸಹ ಅಷ್ಟೇ, ಪ್ರತಿಯೊಂದು ಬಾರಿಗೂ ಅಷ್ಟೇ ಸಿಹಿ ಮತ್ತು ಕಹಿ ಎರಡೂ ಇರ್ತದೆ ಜೀವನದಲ್ಲಿ. ಯಾರು ಕೂಡ ಎದೆಗುಂದಬೇಡಿ, ತಮ್ಮ ತಮ್ಮ ಒಂದು ಕೆಲಸ ಕಾರ್ಯವನ್ನು ಆರಾಮದಾಯಕವಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿ ಅಂತ ಹೇಳ್ತಾ ಇದೇ ರೀತಿಯಾಗಿರ್ತದೆ ಈ ಒಂದು ಯುಗಾದಿ ಹಬ್ಬದ ಸಂದೇಶ ಸೂಚನೆ. ಅದು ಫಸ್ಟ್ ನಮಗೆ ವರ್ಷದ ಮೊದಲನೇ ಹಬ್ಬವಾಗಿ ನಮಗೆ ಸೂಚನೆ ತೋರ್ತದೆ. ಅಂದ್ರೆ ಜೀವನದಲ್ಲಿ ಹೇಗಿರ್ಬೇಕು, ಯಾವ ರೀತಿಯಾಗಿ ಬಂದೆ ಬಂದ್ರೆ ನಮಗೆ ಕಷ್ಟ ಮತ್ತು ಸುಖ ಯಾವ ರೀತಿಯಾಗಿ ಬಂದ್ರೆ ಅದನ್ನ ನಾವು ಹೇಗೆ ಎದುರಿಸ್ಬೇಕು ಅನ್ನುವಂಥದ್ದನ್ನ ನಾವು ಫಸ್ಟ್ ನಾವು ಅದನ್ನ ನಾವು ದೇವ ಈ ಒಂದು ಯುಗಾದಿ ಹಬ್ಬದ ಮೂಲಕ ನಾವು ತಿಳ್ಕೊಳ್ಬಹುದಾಗಿದೆ. ಯಾಕಂದ್ರೆ ಯುಗಾದಿ ಹಬ್ಬದಲ್ಲಿ ಫಸ್ಟ್ ನಾವು ಮಾಡೋದೇ ಈ ಒಂದು ನೈವೇದ್ಯಕ್ಕಾಗಿ ವಿಶೇಷವಾಗಿ ಮಾಡುವಂಥದ್ದು ಬೇವು ಮತ್ತು ಬೆಲ್ಲ ಅಲ್ವಾ? ಹಾಗಾಗಿ ಈ ರೀತಿಯಾಗಿರ್ತದೆ ಅಂತ ಹೇಳ್ಬೋದು.
ಅಂದ್ರೆ ಕೆಲವೊಂದು ಸುಖ ಮತ್ತು ದುಃಖವನ್ನು ಕೂಡ ಕೊಡುವಂತಹ ಸಂದರ್ಭ ಇರ್ತದೆ. ಅಂಥದ್ರಲ್ಲೂ ಸಹ ನಾವು ಎದೆಗುಂದದೆ ನಾವು ನಮ್ಮ ಒಂದು ಕೆಲಸ ಕಾರ್ಯವನ್ನ ಸುಖದಲ್ಲಿ ಸುಖ ಇರುವಾಗ ಸುಖದಿಂದ ಇರಬೇಕು, ಕಷ್ಟ ಆದಾಗ ಸ್ವಲ್ಪ ಅದನ್ನ ನಾವು ಸೈಡಿಗೆ ಇಟ್ಕೊಂಡು ಮತ್ತೆ ನಾವು ಮುಂದೆ ಹೋಗ್ತಾ ಇರ್ಬೇಕು. ಈ ರೀತಿಯಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಯುಗಾದಿ ಹಬ್ಬವನ್ನ ದೇಶದಾದ್ಯಂತ ಪೂರ್ಣ ಪ್ರಮಾಣದಲ್ಲಿ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ಕೆಲವರು ಕೆಲವೊಂದು ಪ್ರಾಂತ್ಯಗಳಲ್ಲಿ ವಿವಿಧ ಬಗೆಯ ಹೆಸರುಗಳಿಂದ ಕೂಡ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಅದರಲ್ಲಿ ಕೆಲವೊಂದು ಮಾತ್ರ ನಾನು ಸೂಚಿಸ್ತೇನೆ. ತಮಿಳುನಾಡಲ್ಲಿ ಪುತಾಂಡು ಅಂತ ಕರೀತಾರೆ, ಗುಜರಾತ್ನಲ್ಲಿ ಬೆಸ್ತುವಾರಸ್ ಅಂತ ಕರೀತಾರೆ, ಕೇರಳದಲ್ಲಿ ವಿಷು ಅಂತ ಕರೀತಾರೆ, ಪಂಜಾಬ್ನಲ್ಲಿ ಬೈಸಾಖಿ ಅಂತ ಕರೀತಾರೆ, ಹಾಗೆ ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಅಂತ ಕರೀತಾರೆ. ಹೀಗೆ ಪ್ರತಿಯೊಂದು ಪ್ರಾಂತ್ಯಗಳಲ್ಲೂ ವಿಶೇಷವಾಗಿ ತಮ್ಮದೇ ಆದಂತಹ ಒಂದು ಪದ್ಧತಿಯ ಪ್ರಕಾರ ಅವರು ಈ ಒಂದು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಖಂಡಿತ ತುಂಬಾ ಸಡಗರ ಸಂತೋಷದಿಂದ ಎಲ್ಲರೂ ಸಹ ಮಾಡ್ತಾರೆ. ಇನ್ನು ಈ ಒಂದು ಆ ಪಂಚಾಂಗದ ಪ್ರಕಾರ ಅಂದ್ರೆ ಈ ಒಂದು ಯುಗಾದಿ ಹಬ್ಬದ ಪಂಚಾಂಗ ಅಂತ ಹೇಳ್ತಾರೆ. ಯಾಕಂದ್ರೆ ನಮಗೆ ಹಿಂದೂಗಳಿಗೆ ಪ್ರ ಮೊಟ್ಟ ಮೊದಲನೇದಾಗಿ ಬರುವಂತದ್ದೇ ಒಂದು ಪಂಚಾಂಗ ಯುಗಾದಿ. ನಾವು ಹೊಸ ವರ್ಷವನ್ನ ಆಚರಣೆ ಮಾಡುವುದೇ ಈ ಒಂದು ಹಬ್ಬದಲ್ಲಿ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ದ್ವಾದಶಿ ರಾಶಿ ಫಲಗಳ ಮೇಲೆ ಯಾವ ರೀತಿಯಾದಂತಹ ಒಂದು ಫಲ ಬೀರಿದೆ ಈ ಒಂದು ಸಂವತ್ಸರ ಅಂತ ನೋಡೋಣ. ಖಂಡಿತ ಮತ್ತೊಮ್ಮೆ ನನ್ನ ಎಲ್ಲ ಪ್ರೀತಿಯ ಈ ವೀಕ್ಷಕರಿಗೂ ಸಹ ಯುಗಾದಿ ಹಬ್ಬದ ವಿಶೇಷವಾದಂತಹ ಶುಭಾಶಯಗಳನ್ನು ತಿಳಿಸುತ್ತೇನೆ. ಹಾಗೆ ಈ ಒಂದು ಸಂವತ್ಸರ ಹೇಗಿದೆ ಎಂಬುದನ್ನು ನೋಡೋಣ. ಖಂಡಿತ ಮೊಟ್ಟ ಮೊದಲನೇದಾಗಿ ಬರುವಂತಹದ್ದು ಈ ಒಂದು ಮೇಷರಾಶಿ. ಮೇಷರಾಶಿಗೆ ಅಧಿಪತಿ ಕುಜ ಆಗಿರ್ತಾನೆ. ಇನ್ನು ಮೇಷರಾಶಿ ಅಂದ ಕೂಡಲೇ ಅಶ್ವಿನಿ, ಭರಣಿ, ಕೃತಿಕ ಈ ರೀತಿಯಾಗಿರ್ತದೆ. ಒಂದು, ಎರಡು, ಮೂರು, ನಾಲ್ಕು ಪಾದ ಮತ್ತು ಒಂದು ಪಾದಗಳಿರುವಂತಹ ಈ ಒಂದು ಮೇಷರಾಶಿಗೆ ಈ ಅಶ್ವಿನಿ, ಭರಣಿ ಮತ್ತು ಕೃತಿಕ ನಕ್ಷತ್ರದವರು ಈ ರಾಶಿಗೆ ಸೇರಿರ್ತಾರೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಈ ರಾಶಿಗೆ ಸಂಬಂಧಪಟ್ಟಂತವರ ಹೆಸರು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಒಂದೆರಡು ಬರ್ತದೆ, ಹೇಳ್ತಾನೆ. ಚು, ಚೆ, ಚು, ಲೇ, ಲಾ, ಆ, ಇ ಈ ರೀತಿಯಾಗಿ ಹೆಸರುಗಳಿಂದ ಕೂಡಿರುವಂತವರೆಲ್ಲರೂ ಈ ಒಂದು ಮೇಷರಾಶಿಗೆ ಸಂಬಂಧಪಟ್ಟಿರ್ತಾರೆ ಅಂತ ಹೇಳ್ಬೋದು. ಇನ್ನು ಈ ರಾಶಿಯವರಿಗೆ ಈ ಒಂದು ಸಂವತ್ಸರದಲ್ಲಿ ಆದಾಯ, ಖಂಡಿತ ಆದಾಯ, ವ್ಯಯ, ರಾಜಯೋಗ, ಅವಮಾನ ಹಾಗೂ ಸುಖ, ದುಃಖ, ಆರೋಗ್ಯ, ಅನಾರೋಗ್ಯ ಪ್ರತಿಯೊಂದು ಕೂಡ ತಿಳಿಸ್ತಾನೆ. ಖಂಡಿತ ಮೊಟ್ಟ ಮೊದಲನೇದಾಗಿ ಆಗಿರುವಂತಹ ಒಂದು ಮೇಷರಾಶಿಯವರಿಗೆ ಆದಾಯ ಎಂಟು, ವ್ಯಯ ಹದಿನಾಲ್ಕು, ಹಾಗೆ ರಾಜಪೂಜೆ ನಾಲ್ಕು, ಅವಮಾನ ಮೂರು, ಆರೋಗ್ಯ ಎರಡು, ಅನಾರೋಗ್ಯ ಮೂರು, ಸುಖ ಮೂರು, ದುಃಖ ಮೂರು, ಈ ರೀತಿಯಾಗಿದೆ. ನಾವು ಕರೆ ಸರಿಯಾಗಿ ನಾವು ಇದನ್ನ ನಾವು ಕ್ಯಾಲ್ಕುಲೇಟ್ ಆಗಿ ಇಟ್ಕೊಂಡ್ಬಿಟ್ರೆ ನಾವು ಪೂರ್ಣ ಪ್ರಮಾಣದ ನಾವು ವಾರ್ಷಿಕ ಫಲ ನಮ್ಮ ಕೈಯಲ್ಲಿ ನಾವು ಯಾವ ರೀತಿಯಾಗಿರ್ಬೇಕು, ಹೇಗೆ ನಡೆಯಬೇಕು, ಹೇಗೆ ನಮ್ಮ ಖರ್ಚು ವೆಚ್ಚ ಆಗ್ಬೇಕು, ನಮ್ಮ ಆರೋಗ್ಯ ಸ್ಥಿತಿ ಹೇಗೆ ಇಟ್ಕೋಬೇಕು, ಯಾವುದೇ ಒಂದು ಸುಖ ದುಃಖವಾಗಲಿ, ಯಾವುದೇ ಒಂದು ನಮಗೆ ಕೀರ್ತಿ ಗೌರವ ಸಿಗುವಂಥದ್ದಾಗಲಿ ಅಥವಾ ಇನ್ಯಾರ ಹತ್ರ ನಾವು ಬಯಸ್ಕೊಳೋದಾಗಲಿ, ಈ ರೀತಿ ಏನೇ ಇದ್ರೂ ಕೂಡ ನಮಗೆ ಇಲ್ಲಿ ಗೊತ್ತಾಗ್ಬಿಡ್ತದೆ ಅಲ್ವಾ? ಯಾಕಂದ್ರೆ ಪೂರ್ಣ ಪ್ರಮಾಣದಲ್ಲಿ ನಾನು ನಿಮಗೆ ಡೀಟೇಲ್ ಕೊಡ್ತಾ ಇದ್ದೇನೆ. ಆದಾಯ, ವ್ಯಯ, ಸುಖ, ದುಃಖ, ಆರೋಗ್ಯ, ಅನಾರೋಗ್ಯ ಎಲ್ಲದೂ ಕೂಡ ನಿಮಗೆ ಗೊತ್ತಾಗ್ತದೆ. ಇನ್ನು ಈ ರಾಶಿಯ ಅಧಿಪತಿ ಕುಜ ಅಂತ ತಿಳಿಸಿದ್ದೇನೆ. ಈ ರಾಶಿಯವರಿಗೆ ಖರ್ಚು ಹೆಚ್ಚಾಗಿರ್ತದೆ ಖಂಡಿತ, ಯಾಕಂದ್ರೆ ವ್ಯಯ ನೋಡಿದ್ಕೊಳ್ಳೆ ಗೊತ್ತಾಗ್ಬಿಡುತ್ತೆ. ಆದಾಯ ಎಂಟು ಇದ್ರೆ ವ್ಯಯ ಹದ್ನಾಲ್ಕಿದೆ ಅಲ್ವಾ? ಆದರೆ ಅವರು ತಮ್ಮಲ್ಲಿರುವಂತಹ ಆದಾಯವನ್ನು ಸ್ವಲ್ಪ ಮಟ್ಟಿಗೆ ಉಳಿತಾಯ ಮಾಡಿಕೊಂಡರೆ ಅವರಿಗೆ ತುಂಬಾ ಅನುಕೂಲ ಆಗ್ತದೆ. ಇನ್ನು ದ್ವಿತೀಯ ಸ್ಥಾನದಲ್ಲಿ ಗುರು ಇರುವುದರಿಂದ ಅನುಕೂಲ ಅವರಿಗೆ. ಇನ್ನು ಶನಿಯು ಲಾಭ ಸ್ಥಾನದಲ್ಲಿದ್ದಾನೆ. ಹಾಗೆ ರಾಹು ಸ್ವಲ್ಪ ಸಮಸ್ಯೆ ಕೂಡ ಉಂಟು ಮಾಡಬಹುದು. ಕೇತು ಮಿಶ್ರ ಫಲ ಕೊಡುತ್ತ ಕೊಡಲಿದ್ದಾನೆ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಲಾಭ, ಹಾಗೆ ಇನ್ನು ನಷ್ಟ ಉಂಟಾಗಿದ್ರೂ ಕೂಡ ಅದು ಮತ್ತೆ ಲಾಭ ತುಂಬಿಕೊಡ್ತದೆ ಅಂತ ಹೇಳ್ಬೋದು. ಇನ್ನು ಹೊಸದಾಗಿ ಸ್ಟಾರ್ಟ್ ಮಾಡುವಂತವರಿಗೆ ಅನುಕೂಲವಾಗಿರುತ್ತೆ. ಯಾವುದೇ ಒಂದು ವ್ಯವಹಾರ, ವ್ಯಾಪಾರ, ಯಾವುದೇ ಒಂದು ಅವರು ಬಿಸ್ನೆಸ್ ಮಾಡಿದ್ರು ಕೂಡ ಅವರಿಗೆ ಅನುಕೂಲ ಅಂತ ಹೇಳ್ಬೋದು. ಹಾಗೇನೆ ಅವರಿಗೆ ಆ ವಾಕ್ಚಾತುರ್ಯದ ಮೂಲಕ ಈ ರಾಶಿಯಲ್ಲಿರುವಂತವರಿಗೆ ತಮ್ಮ ವ್ಯಾಪಾರವನ್ನು ಅದಿ ಅಭಿವೃದ್ಧಿಪಡಿಸ್ತಾರೆ ಅಂತ ಹೇಳ್ಬೋದು. ಖಂಡಿತ ಈ ಒಂದು ರಾಶಿಯವರಿಗೆ ಒಂದು ಪ್ಲಸ್ ಪಾಯಿಂಟ್ ಅಂದ್ರೆ ಅವರಿಗೆ ವಾಕ್ಚಾತುರ್ಯ ತುಂಬಾ ಚೆನ್ನಾಗಿರ್ತದೆ. ಹಾಗಾಗಿ ಈ ವಾಕ್ಚಾತುರ್ಯದ ಮೂಲಕ ಅವರು ತಮ್ಮ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿದ್ರು ಕೂಡ ಅವರು ಜಯಗಳಿಸ್ತಾರೆ ಅಂತ ಹೇಳ್ಬೋದು. ಹಾಗೆ ತಮ್ಮ ಒಂದು ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಅವರು ಈ ರೀತಿಯಾಗಿ ಅವರಿಗೆ ಅದೇ ಒಂದು ಬಂಡವಾಳದ ರೂಪದಲ್ಲಿ ಮಾಡಿಕೊಂಡು ಅವರು ಮುನ್ನುಗ್ತಾರೆ, ಅಭಿವೃದ್ಧಿ ಪಡ್ತಾರೆ, ಜಯಗೊಳಿಸ್ತಾರೆ ಅಂತ ಹೇಳ್ಬೋದು. ಖಂಡಿತ ವೀಕ್ಷಕರು ಚೆನ್ನಾಗಿದೆ. ಇನ್ನು ಭೂಮಿಗೆ ಸಂಬಂಧಪಟ್ಟ ಹಾಗೆ ಈ ರಾಶಿಯವರಿಗೆ ಒಳ್ಳೆಯ ಫಲದಾಯಕವಾಗಿದೆ. ಭೂಮಿಗೆ ಸಂಬಂಧಪಟ್ಟ ಹಾಗೆ ಲಾಭದಾಯಕ ಕೂಡ ಆಗಲಿದೆ ಅವರಿಗೆ. ಹಾಗೆ ಮನೆ ನಿರ್ಮಾಣ ಮಾಡುತ್ತೆ ಮಾಡುತ್ತಾರೆ ಈ ಒಂದು ರಾಶಿಯವರು ಅಂತ ತಿಳಿಸಲಾಗಿದೆ. ಮತ್ತು ಶಂಕುಸ್ಥಾಪನೆ ಕೂಡ ಮಾಡುತ್ತಾರೆ. ಹಾಗೆ ಆ ಈ ಒಂದು ಅವರಿಗೆ ಗೃಹ ಯೋಗ ಚೆನ್ನಾಗಿದೆ. ಅಂದ್ರೆ ಮನೆ ನಿರ್ಮಾಣ ಮಾಡೋದಾಗ್ಲಿ ಅಥವಾ ಇವ ಮತ್ತೆ ಹೊಸದಾಗಿ ಮಾಡ್ಕೋಬೇಕು, ನಿರ್ಮಾಣ ಮಾಡ್ಕೋಬೇಕು ಮನೆಗಳ, ಅಥವಾ ಏನಾದ್ರು ಆಫೀಸ್ ಆಗ್ಲಿ, ಒಟ್ಟಲ್ಲಿ ಅವರಿಂದ ಒಂದು ಶಂಕುಸ್ಥಾಪನೆ ಆಗುವಂತಹದ್ದು ಕಾರ್ಯ ನಡೆಯಲಿದೆ ಅಂತ ಹೇಳ್ಬೋದು. ಇನ್ನು ಈ ರಾಶಿಗೆ ಋಣ ಬಾಧೆ ಅದನ್ನು ಏನಾದ್ರೂ ಇದ್ರೂ ಕೂಡ ಅದನ್ನ ಈ ಒಂದು ಇದರಲ್ಲಿ ತಿಳಿಸ್ತಾರೆ ಅಂತ ಹೇಳ್ಬೋದು. ಇನ್ನು ವಿವಾಹ ಭಾಗ್ಯ ಕೂಡ ದೊರಕಲಿದೆ. ಹಾಗೆ ಪ್ರೇಮಿಗಳಿದ್ದರೆ ಪ್ರೇಮಿಗಳಿಗೂ ಸಹ ಅವರಿಬ್ಬರಲ್ಲೂ ಸಹ ಅನ್ಯೋನ್ಯತೆ ಇರ್ತದೆ. ಇನ್ನು ಪ್ರೇಮಿಗಳು ವಿವಾಹ ಕೂಡ ಉಂಟಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಇನ್ನು ಉದ್ಯೋಗದಲ್ಲಿರೋರಿಗೆ ವಿದೇಶದಲ್ಲಿ ಕೆಲಸ ಮಾಡುವ ಭಾಗ್ಯ ಕೂಡ ದೊರಕುವುದು. ಹಾಗೆ ಕೋರ್ಟ್ ವಿವಾದ ಆಸ್ತಿಗಳ ಬಗ್ಗೆ ನೋಡುವುದಾದರೆ ಅವರಿಗೆ ಸ್ವಲ್ಪ ಹಣ ಕೂಡ ಖರ್ಚು ಮಾಡ್ಬೇಕಾಗ್ತದೆ ಈ ಒಂದು ವಿಷಯದಲ್ಲಿ ಹೇಳುವುದಾದ್ರೆ. ಇನ್ನು ಆ ಒಂದು ಕೋರ್ಟ್ ವಿವಾದದಲ್ಲಿ ಏನಾದ್ರೂ ನಿಮ್ಮ ಒಂದೇನಾದ್ರು ಕೇಸ್ ಇತ್ತು ಅಂದ್ರೆ ಅದರಲ್ಲಿ ಖಂಡಿತ ನಿಮಗೆ ಜಯವಾಗ್ತದೆ ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಈ ಒಂದು ಅದು ಎಷ್ಟು ವರ್ಷದಿಂದಾಗ್ಲಿ ಎಷ್ಟು ತಿಂಗಳುಗಳಿಂದ ನಡೀತಾ ಇದ್ರು ಕೂಡ ಅದನ್ನ ಈ ಒಂದು ಸಂವ ಈ ಒಂದು ವರ್ಷದಲ್ಲಿ ಅದು ಕ್ಲಿಯರ್ ಆಗ್ತದೆ ಅಂತ ಹೇಳಿ ಈ ಒಂದು ರಾಶಿಗೆ ತಿಳಿಸಲಾಗಿದೆ. ಇನ್ನು ವಿದೇಶಿ ಪ್ರವಾಸ ಕೂಡ ದೊರಕಲಿದೆ. ಹಾಗೆ ಹೊಸ ವಾಹನ ಕೂಡ ಖರೀದಿಸ್ತೀರಾ. ಅಷ್ಟೇ ಅಲ್ಲದೆ ಮನೆಗೂ ಸಹ ನೀವು ಒಂದು ಹೊಸ ಹೊಸ ಸಾಮಾನಾಗಲಿ, ಈ ಒಂದು ಟಿವಿ, ಮಿಕ್ಸರ್, ಇನ್ನು ಯಾವುದೋ ಒಂದು ಗೃಹೋಪಕರಣ ವಸ್ತುಗಳು ಕೂಡ ನೀವು ಖರೀದಿ ಮಾಡಿಸ್ತೀರಾ ಅಂತೇಳಿ ಹೇಳ್ಬೋದು. ಇನ್ನು ವಿಶೇಷವಾಗಿ ಬಂಗಾರ ಖರೀದಿ ಮಾಡುವಂತಹ ಯೋಗ ಕೂಡ ಇದೆ ಈ ಒಂದು ರಾಶಿಯವರಿಗೆ ಅಂತ ಹೇಳ್ಬೋದು. ಇನ್ನು ವೈವಾಹಿಕ ಜೀವನದಲ್ಲಿ ನೋಡುವುದಾದ್ರೆ ಪರಸ್ಪರ ಪ್ರೀತಿ ಪ್ರೇಮದಿಂದ ಇದ್ದರೂ ಕೆಲವೊಂದು ವಾದಗಳಿಂದ ಸಮಸ್ಯೆಗಳು ಉಂಟಾಗಬಹುದು. ಇನ್ನು ರಾಜಕೀಯದವರಿಗೆ ಇದು ಈ ಒಂದು ಸಂವತ್ಸರ ತುಂಬಾ ಒಳ್ಳೆಯ ಅವಕಾಶ ಕೂಡ ಲಭಿಸಲಿದೆ ಅವರಿಗೆ ಅಂತ ಹೇಳ್ಬೋದು. ಹಾಗೆ ಅವಕಾಶ ಕಲ್ಪಿಸಿಕೊಡೋದ್ರ ಮೂಲಕ ಅವರಿಗೆ ಜಯ ಕೂಡ ದೊರಕಲಿದೆ ಅಂತ ಕೂಡ ತಿಳಿಸಲಾಗಿದೆ. ಇನ್ನು ಸಿನಿಮಾ, ಟಿವಿ ರಂಗದವರಿಗೂ ಸಹ ಒಳ್ಳೆಯ ಫಲ ದೊರಕಲಿದೆ. ಇನ್ನು ಮಧ್ಯಮ ವರ್ಗದವರಿಗೆ ತುಂಬಾ ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳಿಗೂ ಸಹ ಅನುಕೂಲವಿದೆ. ಇನ್ನು ದೊಡ್ಡ ದೊಡ್ಡ ಕೋರ್ಸ್ಗಳಲ್ಲಿ ಸಹ ಅವರಿಗೆ ಇನ್ನೂ ಹೆಚ್ಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರು ವಿದ್ಯಾಭ್ಯಾಸ ಮಾಡುವಂತಹ ಒಂದು ಏನಾದರೂ ಅವರಿಗೆ ಆಸೆ ಇದ್ರೂ ಕೂಡ ಅದರಲ್ಲೂ ಕೂಡ ಅವರು ಸಕ್ಸಸ್ ಪಡಿತಾರೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಅವರಿಗೆ ಜಯ ಲಭಿಸಲಿದೆ ವಿದ್ಯಾರ್ಥಿಗಳಿಗೂ ಸಹ ಅಂತೇಳಿ ತಿಳಿಸಲಾಗಿದೆ. ಹಾಗೆ ಈ ಒಂದು I T field ಅಂತ ಹೇಳ್ತಾರಲ್ಲ, ಈ ಒಂದು I T field ನಲ್ಲೂ ಕೂಡ ಅವರಿಗೆ ಹೆಚ್ಚು ಅನುಕೂಲ ಆಗಲಿದೆ. ಅವರು ವಿದೇಶಕ್ಕೆ ಹೋಗುವಂತಹ ಅವಕಾಶ ಕೂಡ ಅವರಿಗೆ ದೊರಕಲಿದೆ. ಇನ್ನು ವ್ಯವಸಾಯಕರಿಗೆ ಆ, ಸ್ವಲ್ಪ ಮಟ್ಟಿಗೆ ಆರ್ಥಿಕ ಸಮಸ್ಯೆ ಸ್ವಲ್ಪ ಉಂಟಾಗಬಹುದು ಅಂತ ಹೇಳಿ ತೋರ್ಪಡಿಸಲ ತೋರ್ಪಡಿಸಲಾಗಿದೆ. ಹಾಗೆ ಆರ್ಗ್ಯಾನಿಕ್ ಬೆಳೆಯುತವಾಗಿ ಫಲದಾಯಕವಾಗಲಿದೆ ಅವರಿಗೆ ಅಂತೇಳಿ ಹೇಳ್ಬೋದು. ಇನ್ನು ಸಿಮೆಂಟ್, ಕಬ್ಬಿಣ ವ್ಯಾಪಾರಸ್ಥರಿಗೆ ಅತ್ಯಂತ ಲಾಭದಾಯಕ ಉಂಟಾಗಲಿದೆ. ಅಷ್ಟೇ ಅಲ್ಲದೆ ರಿಯಲ್ ಎಸ್ಟೇಟ್ ಅವರಿಗೂ ಸಹ ಅಕ್ಟೋಬರ್ ನಂತರ ಫಲವಾಗಲಿದೆ ಅವರಿಗೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಎಲೆಕ್ಟ್ರಾನ್ ಎಲೆಕ್ಟ್ರಿಸಿಟಿ ಅವರಿ ಅಂಥವರಿಗೂ ಸಹ ವಿಶೇಷವಾದಂತಹ ಲಾಭವಿದೆ. ಇನ್ನು ಫುಡ್ ಬಿಸ್ನೆಸ್ ಮಾಡೋರಿಗೆ ಅಂದ್ರೆ ಈ ಒಂದು ಹೋಟೆಲ್ ನಡೆಸ್ತಿರ್ತಾರಲ್ಲ, ಚಿಕ್ಕ ಪುಟ್ಟ ವ್ಯಾಪಾರಸ್ಥರು ಹೋಟೆಲ್ ನಡೆಸ್ತಾರ ಅಂಥವ್ರಿಗೆಲ್ಲರೂ ಸಹ ಅಧಿಕ ಲಾಭ ದೊರಕಲಿದೆ ಅಂತ ಹೇಳಿ ಈ ಒಂದು ರಾಶಿಯಲ್ಲಿರುವಂತರಿಗೆ ತಿಳಿಸಲಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆ ಹೇಳುವುದಾದರೆ ಖಂಡಿತ ತುಂಬಾ ಚೆನ್ನಾಗಿದೆ ಈ ಒಂದು ಸಂವತ್ಸರ. ಇನ್ನು ಈ ಒಂದು ರಾಶಿಯವರಿಗೆ ವಿಶೇಷವಾದಂತಹ ವಾರ ಅಂದ್ರೆ ಅವರಿಗೆ ಒಳ್ಳೆಯ ಒಂದು ಸ್ಫೂರ್ತಿದಾಯಕವಾಗಿರುವಂತಹ ವಾರ ಅಂತಂದ್ರೆ ಗುರುವಾರ, ಶುಕ್ರವಾರ, ಶನಿವಾರ. ಇದು ಅದೃಷ್ಟ ವಾರ ಅಂತ ಹೇಳ್ಬೋದು. ವಿಶೇಷ ಅಂದ್ರೆ ಅದೇ ಅದೃಷ್ಟ ವಾರ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಇನ್ನು ಏನೇ ಚಿಕ್ಕ ಪುಟ್ಟ ಸಮಸ್ಯೆಗಳಂತೂ ಇದ್ದೇ ಇರ್ತದೆ. ಸಮಸ್ಯೆ ಇಲ್ಲ ಅಂದ್ರೆ ನಮ್ಮ ಜೀವನ ಇಲ್ಲ, ಜೀವನನೇ ಇಲ್ಲ ಅಂತ ಹೇಳ್ತಾ ಇರ್ತಾನಲ್ವಾ. ಖಂಡಿತ ಸಮಸ್ಯೆ ಇರಬೇಕು, ಅದನ್ನ ನಾವು ಕ್ಲಿಯರ್ ಮಾಡ್ಕೊಂಡು ಮತ್ತೆ ನಾವು ಮುಂದಿನ ಸ್ಟೆಪ್ಪಿಗೆ ಹೋಗ್ಬೇಕು. ಇದೇ ಜೀವನ. ಹಾಗಾಗಿ ಯಾವುದೇ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ರು ಕೂಡ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಈ ಒಂದು ಪರಿಹಾರ ಅಂತಂದ್ರೆ ಅವರು ರಾಹುಕೇತು ಜಪ ಮಾಡಬೇಕು. ಹಾಗೆ ಲಕ್ಷ್ಮೀ ಗಣಪತಿ ಹೋಮ ಅಥವಾ ಚಂಡಿಕಾ ಹೋಮವನ್ನು ಮಾಡಿಕೊಂಡ್ರೆ ಖಂಡಿತ ತುಂಬಾ ಅನುಕೂಲ. ಅವರಲ್ಲಿ ಕಾಡುತ್ತಿರುವಂತಹ ಚಿಕ್ಕ ಪುಟ್ಟ ಸಮಸ್ಯೆ ಯಾವುದೇ ಎಂಥದ್ದಿದ್ರು ಕೂಡ ಅದನ್ನು ನಿವಾರಣೆ ಆಗ್ತದೆ ಅಂತ ಹೇಳ್ಬೋದು. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.